Hello family members and welcome back to my channel.
ನೋಡ್ರಿ ಗಾಯ್ಸ್, ಇಲ್ಲಿ ಕಾರಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡಾಕತ್ತೇವಿ ಜರ್ನಿನ ಕಪ್ಪದ ಗುಡ್ಡಕ್ಕೆ. ನಮ್ಮ ಜೊತೆ ಇದ್ದಾರೆ ಹೆವಿ ಡ್ರೈವರ್ ಪ್ರಜ್ವಲ್ ಕಾಗೆ ಅವರು. ಮತ್ತು ಇಲ್ಲಿ ನಮ್ಮ ಯಾರಪ್ಪ ನೀನು?
ನಾನು ಸುಧಾಕರ್ ನೋಡಪ್ಪ.
ಮತ್ತು ಇಲ್ಲಿ ಅಣ್ಣ ನಿನ್ನ ಹೆಸರೇನ? ರವಿ. ಅಲ್ಲಿ ಇನ್ನೊಬ್ಬರು ಕುಂತಾರಲ್ಲ, ಅಭಿಷೇಕ್ ಬಂಗಾರಿ.
ಅಭಿಷೇಕ್ ಬಂಗಾರಿ.
ಮತ್ತು ಇಲ್ಲವ್ರು ಕುಂತಾರ, ಯಾರು ಇವರು? RX ಇದು ಕಾಗಿ ಅಂತ, ಇದು ಅವಿ ಅವರು RX Avinash ಅಂತ.
ವಾವ್, ಇಲ್ಲೇ
ನೋಡ್ರಿ ಗಾಯ್ಸ್, ಕಪ್ಪದ ಗುಡ್ಡಕ್ಕೆ ಬಂದ್ವಿ. ಇದು ಕಪ್ಪತ್ತಗುಡ್ಡ ಎಂಟ್ರೆನ್ಸ್ ಇದೆ. ಎಲ್ಲರೂ ಇಲ್ಲಿ ಫೋಟೋ ತಕ್ಕಾಕ ಬಿಜಿ ಆಗ್ಯಾರ. ಏ ಇಲ್ಲ, ಸ್ಪೀಕರ್ ಅಲ್ಲಿ ಅದು ಮೈಕ್.
ಸ್ಪೀಕರ್ ತಂದಿ ಅಲ್ಲಿ? ಮೈಕ್ ತಂದಿ.
ಏನಪ್ಪಾ ಏ
ನಮ್ ಗೆಳೆಯರು ಇವ್ರು ಎಲ್ಲಾರ ಅನ್ಸಿಕೆ ಕೇಳ್ರಿ ಅಣ್ಣ.
ಕಪ್ಪದ ಗುಡ್ಡಕ್ಕೆ ಈಗ ಫಸ್ಟ್ ಟೈಮ್ ಹಿಂಗೆ ಕರ್ಕೊಂಡ್ ಬಂದೇವ್ರಿ, ಇವತ್ತು ಬಂದ ನೀವು.
ಒಬ್ರು ತಿಕ್ಕ ಹೊರ್ಸಕ್ ಬಂದೇವಿ, ನಾವೇನ್ ನೋಡಾಕ್ ಬಂದಿಲ್ಲ ಇಲ್ಲಿ. ಬಿಟ್ಟು ಒಬ್ರು ಹೋಗಿದ್ರು, ನಾವು ಅದ್ರ ಸ್ವಲ್ಪ ರಿವೆಂಜ್ ಬಂದೇವಿ ಇಲ್ಲಿ.
ಅದ್ರಾಗ ಬೇರೆ ಈಗ ಮಳೆ ಐತಿ, ಮುಂದೆ ಯಾವ ಥರ ಎಂಜಾಯ್ಮೆಂಟ್ ಇರ್ತೈತಿ ಅಂತ ನಮ್ಮ ಪ್ರಜ್ವಲ್ ಅವ್ರ ಹತ್ರ.
ಇವ್ರು ನಮ್ ಕಾರಿನ ಡ್ರೈವರ್ ನೋಡ್ರಿ ಇವ್ರು.
ಕಾರಿನ ಡ್ರೈವರ್ ಹೌದು, ಕಾರಿನ ಮಾಲಕ್ನೂ ಹೌದು, ಎರಡು ಹೌದು. ನಾವು ಕಪ್ಪತ್ತಗುಡ್ಡ ಬಗ್ಗೆ ಅಷ್ಟೇನು ನಮ್ಗೆ ಗೊತ್ತಿಲ್ಲ. ನಾವು ಕಪ್ಪತ್ತಗುಡ್ಡದಾಗ ನಾವೇನು ಮಾಡ್ತೇವೆ ಅನ್ನೋದು ನಿಮಗೆಲ್ಲ ಪ್ರತಿಯೊಂದು ಈ ವಿಡಿಯೋದಾಗ ಪೂರ ಇರ್ತೈತಿ. ಈ ಬ್ಲಾಗ್ ಪೂರ್ತಿ ನೋಡ್ರಿ. ಬಾಯ್ ಬಾಯ್, ಈ ಕಡೆ ಈ ಕಡೆ.
ಊಟ ಮಾಡಿ ಹೋಗೋಣ.
ಇಲ್ಲ ಅಣ್ಣ, ಇವ್ರು ಕೊಡಲ್ಲ, ಇವ್ರು ಕೊಡಲ್ಲ, ಅಲ್ಲಿ ಮುಂದೆ ಕೊಡ್ತಾರ.
ಬೇಡ.
ಪಾನಿ ಗೀನಿ ಬ್ಯಾಡ ಮಗನ ಇಲ್ಲಿ.
ನೀರಿಲ್ಲ.
ಪಾನಿ ಇಲ್ಲ, ಇಲ್ಲ, ಬಿಸಿಲು ಐತೆ ಮಗನ ಇಲ್ಲಿ.
ನೀರಿಲ್ಲ.
ಇಲ್ಲಿ ಹುಡುಗ್ಯಾರ.
ತಡಿ ಅಣ್ಣ, ಕಸ್ಬಾ ಕೇಳಂತಡಿ, ಕಸ್ಬಾ. ಏ ಕಸ್ಬಾ
ಏ ಇರ್ತಳಿ ಹಾಡು ಇರ್ತಳಿ ಇದು.
ಪಾನಿ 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 ಪಾನಿ
ಪಾನಿ.
ನೋಡ್ರಿ ಗೈಸ್, ಇದು ಕಪ್ಪದ ಗುಡ್ಡ ಎಂಟ್ರೆನ್ಸ್ದಲ್ಲಿರೋ ಬಾವಿ.
ಭಾಳ ಹೊತ್ತೈತ್ರಿ ಅದ.
ಭಾಳ ಐತ್ರಿ ಇದು. ಬರೀ ಮುಂದೆ ಹೆಂಗ್ ಹೆಂಗ್ ಐತೆ ಅಂತ ತೋರಿಸ್ತೇವೆ. ಎಲ್ಲರಿಗೂ ಎನರ್ಜಿ ಐತಲ್ಲ, ಇದೇ ಎನರ್ಜಿ ಮುಗಿಯೋ ಮಟ್ಟ ಇರ್ತೈತಲ್ಲ ಪಕ್ಕ. ಅವಿನೇಶ್ ಪಕ್ಕ
ಏ ಯಾರವ್ರ?
ಆಗೈತಿ.
ಹಾ, ಮಕ ನೋಡ್ರಿ, ಮಕ ನೋಡ್ರಿ.
ಮುಂದ್ ಹೋಗೈತಿ ಅಂಕಲ್ ಅಂದ. ಏ ಇದ ಎನರ್ಜಿ ಮುಗಿಯೋ ಮಟ್ಟ ಇರ್ತೈತಿಲ್ಲ ನೋಡೋಣ ಬರ್ರಿ. ಈಗ ಬಾರ್ಗ ಫಸ್ಟ್ ಅವನ ಹೊಂಟಾನ ಈಗ, ಮುಂದ್ ಮುಂದೆ ಮುಂದ್ ಮುಂದೆ ಅವನ ಹೊಂಟಾನ ಈಗ. Energy booster.
ಆಗಲೇ ಇಲ್ಲೇ ಒದ್ದಾಡಕತ್ತಿರಲ್ಲ ನೀವು, ಇನ್ನೂ ಮುಂದೆ ಹೋಗೋದು ಇನ್ನೂ ಭಾಳ ಅಂದ್ರೆ ಭಾಳ. ಅಲ್ಲಿ ಆವಾಗಲೇ ಹೇಳಬೇಕಾರೆ ಇರೋ ಎನರ್ಜಿ ಇವಾಗ ಇಲ್ಲಲ್ಲಿ ನಿಮ್ಗೆ. ಆವಾಗಲೇ ಹೇಳ್ಬೇಕಾರೆ ಎಷ್ಟು ಚಂದ ಹೇಳಾಕತ್ತಿದ್ರು. ಏನು ಮಗ ನಮ್ಮ ಕೈಲಾಗ್ಲಾರ್ದ ಇದು ಅನ್ನಕತ್ತಿದ್ರು. ಇವಾಗ ನೋಡಿದ್ರೆ ಆಗಲೇ ಇಲ್ಲೇ ಆಫ್ ಆದ್ರಲ್ಲ ಎಲ್ಲರೂ. ಇವ ಏನ್ರಿ ದನ ಟೇಕಂಗ್ ಟೇಕಾಕತ್ತಾನಲ್ಲ, ಈ ನಮೂನಿ ಟೇಕಾಕತ್ತಾನಂದ್ರ ಯಾವ್ದಾದ್ರು ಒಂದು ರೀಸನ್ ಇರ್ಬೇಕು. ಯಾವ ರೀಸನ್ ಅಂತಂದು ಹೇಳಿ ನೋಡೋಣ, ಒಂದು ಹಿಂಟ್ ಕೊಡ್ತೇನೆ.
ಗಾಂಜಾ ಗಾಂಜಾ ಏನ್ ಮಾಡಾಕತ್ತಿ?
ವಿಡಿಯೋ ಮಾಡತ್ತೀನಿ.
ವಿಡಿಯೋ ಮಾಡಾಕತ್ತಿ?
ಹಾ ಹಾ.
ಅಣ್ಣ ನಾಂಕರ ಕಟ್ಟಾಗೇನಿ ತೊಗೊಂಡ್ ಹೋಗ್ಬೇಕಂದ್ರ ತೊಗೊಂಡ್ ನೆಪ್ಸ್ಕೊಂಡು
ನೋಡ್ರಿ ಆಲ್ರೆಡಿ ಕಟ್ಟಾಗ.
ಊಟ ಐತಿಲ್ಲ, ಊಟ ಮಾಡಿ ಹೋಗುಣ್ರಿ.
ಊಟ ಮಾಡಿ ಎಲ್ಲಾರು ಮ್ಯಾಗ ಹತ್ತನ್ರಿ. ಅಲ್ಲಿ ಅಲ್ಲೊಂದೈತಿ, ಇಲ್ಲಿ ಮ್ಯಾಗ ಒಂದೈತಿ. ಕುಂದ್ರಲೇ ಸರ.
ಫೋನ್ ಬಿಡ ಸಾಕ.
150 ನೀವು ಅಲ್ಲೇ ಕುಂತು
ನೋಡ್ರಿ ಗೈಸ್, ಒಬ್ಬೊಬ್ರಿಗೆ 25 ರೂಪಾಯಿ ಟಿಕೆಟ್. ಇಲ್ಲಿ ನಾವು 6 ಜನ ಬಂದೇವಿ, 150 ರೂಪಾಯಿ ನಮ್ದಾಗೈತಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಲೇ ಅಲ್ಲಿ ಪೊಲೀಸರು ಅದಾರ ಮಗನ, ಬೈದಾಡಕ್ ಹೋಗ್ಬೇಡ್ರಿ. ಹಂಗ ಬೈದಾಡಿದ್ರ ಅಂದ್ರೆ ಹಾಕಿ ಕೊಡ್ತೇನೆ ನೋಡಿ ನಿಮ್ಮನ್ನ ಎಲ್ಲಾರನ್ನ.
ಒಬ್ಬೊಬ್ರಿಗೆ ಟಿಕೆಟ್ ತಗೊಂಡ
ನೋಡ್ರಿ ಗೈಸ್, ಆಗ್ಲೇ ತೀರ ಅದೊಂದು ಹುಡುಗರು.
ಎಲ್ಲಾರು ಹೋಗ್ಬೇಕು ಅನ್ಕೊಂಡು ಯಾವಾಗಲೂ ಹೋಗೋದು ಬೆಸ್ಟ್ ಅದ. ನೀವು ಮುಂದೆ ಹಾಕಿ ಇನ್ನೇ ಹೋಗ್ತೇನಂತಂದ್ರ ಸತ್ರು ಆಗಲ್ಲ ಅದು. ಹಂಗ ನಾವು ಮುಂದೆ ಹಾಕಿ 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 ಎಷ್ಟೋ ತಿಂಗಳ ನಂತರ ಈಗ ಬಂದೇವಿ. ನಮ್ಮ ಹುಡುಗರು ಹೆಂಗೆ ಗೊತ್ತೇನ್ರಿ, ಊರು ಬಿಟ್ರು ಉಡಾತನ ಉಡಾಲ್ ಅಂತಾರಲ್ಲ ಹಂಗ. ಇಲ್ಲಿ ಹಂಗ ಒಂದು ಘಟನೆ ಮಾಡ್ಯಾನ್ರಿ ನಮ್ಮ ಹುಡುಗ. ಏನಂತಂದು ಅವನ ಹತ್ರ ಕೇಳ್ತೇನೆ, ನೀವು ಕೇಳ್ರಿ ಅವನ ಬೈಲೆ.
ಏ ಬರ್ರಿ ಬರ್ರಿ ಅಣ್ಣ ಇಲ್ಲಿ.
ಕಪ್ಪತ್ ಗುಡದಲ್ಲಿ ಪ್ರೇಮಿಗಳು ನೋಡಿ ಏನಾದ್ರು ಒಂದ್ ಮಾತು ಹೇಳಗ.
ಏನ್ ಹೇಳೋ ಮಾತೇ ಇಲ್ಲ.
ಡೈರೆಕ್ಟ್ ಏನಿದ್ರು ಗಜ್ಮಾನ
ಹಾ
ಗಜಮಾ ಗಜಮಾ.
ನೋಡ್ರಿ ಗಾಯ್ಸ್, ಇವ ಅಲ್ಲಿ ಪೊದೆಗಳಲ್ಲಿ ಪ್ರೇಮಿಗಳು ಕುಂತ ಏನೋ ಮಾಡ್ತಾ ಇದ್ದಿದ್ ನೋಡ್ಬಿಟ್ಟಿದ್ದಾನೆ. ಕಣ್ಣಾರೆ ಕಣ್ಣು ಹೋಗ್ಬಿಟ್ಟ ನೋಡುಗುಣ.
ಗಾಯ್ಸ್, ನಾನ್ ನೋಡ್ಬೇಕಂತ ಏನು ನೋಡಿಲ್ಲ, ಬೈ ಮಿಸ್ ಆಗಿ ನೋಡಿದ್ದೇನೆ.
ಅವ್ನ ಇಂಟೆನ್ಷನ್ ಬೇರೆ ಐತಿ ಗೈಸ್. ಆದ್ರ ಅವ ಅಲ್ಲಿ ಪ್ಲೇಸ್ ನೋಡ್ಬೇಕಂತ ಹೋದ್ರೆ ಆ ಪ್ಲೇಸ್ನಲ್ಲಿ ಏನೋ
ಗಜಮಾ ನಡೆದಿತ್ತು.
ನೋಡ್ರಿ ಗೈಸ್, ಆಲ್ರೆಡಿ ಈಗ ಇಷ್ಟ ಐತೇವಿ. ಇಷ್ಟಕ್ಕ ನಮ್ಮ ಡ್ರೈವರ್ ಸುಸ್ತಾಗ್ಯಾರ. ಏನ ಪಿಕ್ಚರ್ ಆಫ್ ಆದನ್ರಿ ಆಗ್ಲೇ? ಇನ್ನೂ ಅಭಿ ಪಿಕ್ಚರ್ ಬಾಕಿ ಹೈ. ಇವ್ ಡೋರೆಮಾನ್ ಅಂತೂ ಪಿಕ್ಚರ್ ಆಫ್ ಆಗೈತಿ ನೋಡ್ರಿ ಗೈಸ್. ಆ ಮೋಟು ಪತ್ಲು ಮ್ಯಾಗ ಹೋಗ್ಯಾರಿ. ನಾವೀಗ ಸ್ಟಾರ್ಟ್ ಮಾಡ್ತೇವಿ ನೋಡ್ರಿ ಗೈಸ್. ಅಲ್ಲಿ 25 ರೂಪಾಯಿ ಕೊಟ್ಟು ಬಂದು ಇಲ್ಲಿ ನಮ್ಮ ತೇರ್ ನಾವ ಎಳ್ಸ್ಕೋಕತ್ತೇವಿ. ದೇವ್ರ ನೀವು
ಆ ಹಾಡಿನ ತಕ್ಕರ್ ಹೋಗ್ಬೇಕು ನಾವು.
ಬರ್ರಿ, ಪಟ್ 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 ನೋಡ್ರಿ, ಆಯ್ತ್ರಿ ಬರ್ರಿ ಪಟ್ ಪಟ್ಟ.
ನೀ ಜೀವನದಾಗ ಏನು ಕಲಿತೀಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇಂಥ ಉಡಾಳ್ ಹುಡುಗರ ಜೊತೆ ಇದ್ದೆ ಅಂತಂದ್ರೆ ಏನು ಕಲಿಬಾರ್ದು ಅನ್ಕೊಂಡಿರ್ತೀವಿ ನೋಡು ಅದನ್ನೆಲ್ಲ ಕಲಿತಿ, ಏನು ಮಾಡಬಾರ್ದು ಅನ್ಕೊಂಡಿರ್ತೀವಿ ನೋಡು ಅದನ್ನೆಲ್ಲ ಮಾಡ್ತಿ. ಎಲ್ಲಾರ ಮನ್ಯಾಗ ಹೇಳ್ತಿರ್ತಾರ, ಇಂಥ ಹುಡುಗರು ಸಹವಾಸ ಮಾಡಬೇಡ, ಇಂಥ ಹುಡುಗರು ಸಹವಾಸ ಮಾಡಬೇಡ ಅಂತಂದು. ಆದ್ರೆ ನಾವು ಇಂಥ ಹುಡುಗರು ಬಿಟ್ಟು ಬೇರೆ ಸಹವಾಸನ ಮಾಡಂಗಿಲ್ಲ. ನೋಡ್ರಿ ಗೈಸ್, ಅಂತೂ ಇಂತೂ ಫೈನಲಿ ಕಪ್ಪತ್ತಗುಡ್ಡದ ಮೇಲೆ ಬಂದ್ವಿ. ಇನ್ನು ಹುಡುಗರು ತೆಕಾಕತ್ತಾರ. ಹೆಂಗೈತಿ ನೋಡ್ರಿ ವ್ಯೂ ಮ್ಯಾಗ್ಲಿಂತ.
ಆಕ್ಚುಲಿ ಏನ್ ಚೆನ್ನಾಗಿರೋದಂತೆ.
ಅಂತೂ ಅಂತೂ ಕಪ್ಪತ್ ಗುಡ್ಡ ಹತ್ತಿದ್ವಿ.
ನೋಡ್ರಿ ಗಾಯ್ಸ್, ಇಲ್ಲಿ ವ್ಯೂ ಹೆಂಗೈತೆ ಅಂತಂದು. ಅವ್ರೆಲ್ಲದಾರ
ಹೋಗ್ಬೋ ಪ್ಯಾನಿನ್ ಹೊಡ್ತಾನ.
ಜಳ ಆಗತೈತಿ ಅಂತಿನ.
ನೋಡ್ರಿ ಗೈಸ್, ಟಾಪ್ ಇಂದ ಕಪ್ಪತ್ತಗುಡ್ಡ ಯಾವ ತರ ಕಾಣ್ತಾ ಇದೆ ಅಂತಂದ ಕೆಳಗಡೆ.
ಇದ್ರೆ ಹಂಗಾಸ್ಮಿದಾರ.
ನಾವು ಎಷ್ಟು 25 ರೂಪಾಯಿ ಅಲ್ಲ, 25 ರೂಪಾಯಿ ಕೊಟ್ಟು ಇಲ್ಲಿ ತ್ರೀ.
25 ರೂಪಾಯಿ ಕೊಟ್ಟು.
ಮಾಡ ಸುಣ್ಣಪ್ಪ.
ತಪ್ಪಾತು ವೀಕ್ಷಕರೇ, ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಕಾಲಾವಕಾಶ ಕೊಡಿ, ಯಾಕಂದ್ರೆ ನಮ್ಗೆ ದಮ್ ಹತ್ತೈತಿ. ಯಾರು ಹೇಳ ನಾವು
ಮಾತಾಡ್ತೀವಿ.
ದಮ್ ಹತ್ತೈತಿ ಸಾವಿರ.
ಹೊಟ್ಟಿ ಕೂಳು ಇಲ್ಲ ನಮ್ ಕರೆಕ್ಟ್. ನಮ್ಮವ್ ಬ್ಯಾಡ ಅಂದ್ರಿ. ಅಲ್ಲೇ ರಾಮ್ಗೆರೆಗಿದ್ನಿ ಅವಾಗ ಹೇಳಿದ್ಲು, ಆದ್ರೂ ಕೇಳಿದ. ಹಾಟ್ಬಿಟ್ ಕೇಳ್ರಿ, ಹಾಟ್ಬಿಟ್ರಿ.
ಯಾವತ್ತ ಮಾಡ್ಬೇಡ ಅಂತ.
ಅದ ತಕ್ ತಕ್ ಅಂತ ತಿನ್ ಹಾಕ್ ಮುಚ್ಚ. ಮೇನ್ ಪಾಯಿಂಟ್ ಇದು, ಬಿಡ್ಬಾರ್ದು ಇದನ್ನ.
ಯಾವ್ದ
ಟಕ್ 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 ಟಕ್
ನೋಡ ಸಂಬಂಧ ಇದ್ರಾಗ ನೀರು
ಮೈ ಹಾಕ್ಬಿಡಿ. ಏ ನಾನು ಹೇಳ್ತೇನೆ ಕೇಳ, ನಾನು ಬಂದಿದ್ದ ಎದ್ರ ಸಂಬಂಧಲ್ಲ.
ಎಷ್ಟು
ತಿಂಡಿ ರೀ, ತಿಂಡಿ ತಿಂಡಿ ಅಂತಾರ ಇದಕ್ಕೆ.
ಇದ ನೋಡ್ರಿ, 25 ರೂಪಾಯಿ ಕೊಟ್ಟು ತಿಂಡಿ ತರ್ಸ್ಬೋದು ಅಂದ್ರ
ತಿಂಡಿ ಅಲ್ಲೇ ಇದ್ದಿದ್ರೆ 4 ಮಾಲ್ 5 ಮಾಲ್ ಬರ್ಸಿದ್ದು ಮನ್ಯಾಗ.
ಯಾವ್ದ
ಏನ ನಮ್ ತಿಂಡಿಗೆ ನಾವ್ ಬಂದೇವಿ, ಯಾರು ತಪ್ಪಿಲ್ಲ. ಏನ ಅಂತೂ ಇಂತೂ ರೀಚ್ ಆದ್ವಿ. ಮತ್ತೆ ಬಂದಿವಿ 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 ಬಂದಿವಿ. ಹಾ ಇಲ್ಲಿ ಐತ್ ನೋಡ್ರಿ ಹೂವು. ಮತ್ತೆ ತೋರ್ಸ್ ಮತ್ತೆ
ಗೈಸ್.
ಇದನ್ನ ಟ್ರೈನ್ ತಂದ್ರ
ಏನ್ ತಂದ್ರ ಗೈಸ್ ಇಲ್ಲ? ಏ ಅವ್ನ್ ಹುಡ್ಕೋರಿ ಮರ, ಮಾನ್ಸಿಕ ಏನ್ ಹುಡ್ಕೋಗು.
ಏನಾದ್ರು ಹೇಳ್ಬೇಕಂದ್ರೆ ಏನಿಲ್ಲ ನಮ್.
ಬರ್ತೀವಿ ಇಲ್ಲ ಕಪ್ಪದ ಗುಡ್ಡ.
ಲವ್ you ಚಿನ್ನ, ಲವ್ you. ಹೊಸ ಬೆಳಕು. ಗೈಸ್, ಗಾಳಿ ಬಾಳ ಇದೆ, ಆದ ಕಾರಣ ನಾವೆಲ್ಲರೂ ಸೂಕ್ಷ್ಮದಿಂದ ಮನೆಗೆ ಹೋಗಬೇಕು.
ಇಲ್ಲ, ನಾವು 25 ರೂಪಾಯಿ ಕೊಟ್ಟೆ ಜನ ಓಡಿಸ್ಕೊಕ್ ಬಂದಾರ ನೋಡ್ರಿ ಇಲ್ಲಿ.
ಲಿಫ್ಟ್ ಇಟ್ಟಿಲ್ಪ ದಳ ಮುಂದೆ.
ಏ 25 ರೂಪಾಯಿ ಕೊಟ್ಟಿವ್ರಿ, 25 ರೂಪಾಯಿ ಕೊಟ್ಟ ನಮ್ ಕೇರ್ ನಾವು ಹೇಳ್ಕೊಡ್ತೀವಿ ನೋಡ್ರಿ. ಒಳ್ಳ ಒಳಗ್ ನಾ ಸತ್ತಾತ್ರಿ ಹೇಳಕತ್ರೆ ನಮ್ಗೆ ಎಷ್ಟ್ ಕಷ್ಟ ಆಗಿರ್ಬೇಕು ವಿಚಾರ ಮಾಡಿ ಗೊತ್ತಾವಲ್ದು ಗೈಸ್. ನಮ್ಗೂ ಎಲ್ಲ ಅನ್ಸ್ತೈತಿ ಇಲ್ಲಿ ಏನಂತಂದ್ರೆ ಈ ತರ ವ್ಯೂ ಎಲ್ಲ ನೋಡಿದ್ರೆ ನಮ್ದು ಇಲ್ಲ ಮನೆ ಇರಬಾರ್ದ ಅಂತ ಅನಸ್ತೈತಿ. ಆದ್ರೆ ನೆಟ್ವರ್ಕಿನ್ ಪ್ರಾಬ್ಲಮ್ ನೋಡಿದ್ರಿ ಇಲ್ಲಿ ಮನಿ ಇರಬಾರ್ದ ಅಂತೈತಿ. ಏನ್ ಹೇಳ್ತೀರಿ ಕಪ್ಪದ ಗುಡ್ಡದ ಬಗ್ಗೆ?
ಕಪ್ಪತ್ ಗುಡ್ಡ 70 ಗುಡ್ಡ ನೋಡೋದಕ್ಕಿಂತ ಕಪ್ಪತ್ ಗುಡ್ಡ ನೋಡು ಅಂತ ಹೇಳ್ಯಾರ ಹಿರಿಯರ್. ಏನ್ ಹೇಳಿದ್ರು ಅಂತ ಹೇಳಿದ್ರ, 70 ಗುಡ್ಡ ನೋಡೋದು ಇಂಪಾರ್ಟೆಂಟ್ ಅಲ್ಲ, ಕಪ್ಪತ್ ಗುಡ್ಡ ನೋಡು ಅಂತ ಹೇಳಿದ್ರು. ಸಣ್ಣರಿದ್ದಾಗ ನೋಡಿದ್ವಿ, ಈಗ ನೋಡಾಕತ್ತೀವಿ, ಮುಂದೂ ನೋಡ್ತೀವಿ. ನೀ ಎಲ್ಲ ಲಾಸ್ ಏಂಜಲೀಸ್ ಅದು ಇದು ಮಯನ್ಮಾರ್ ಅಲ್ಲಿ ಇಲ್ಲಿ ಹೋಗೋದಕ್ಕಿನ್ನ ಬಂದ್ ನೋಡ್ರಿ ಮರ, ಗಂಡು ಮೆಟ್ಟಿನ ನಾಡ ಕಪ್ಪದ ಗುಡ್ಡ. ನಿಮ್ಮಪ್ಪ, ನಿಮ್ಮ ಅಜ್ಜ, ನಿಮ್ಮ ಅವ್ರ ತಾತನ್ನು ನೆನಪಿಸಂತ ಮೆಮ್ರಿನ ಕರ್ನಾಟಕದಾಗ ಮಾತ್ರ.
ನೋಡಿ ಗೈಸ್, ನಾವ್ ಫೋಟೋ ಹೊಡ್ಕೋಬೇಕು ಅಂತಂದ್ ಬಂದ್ ನಿಂತ ಅರ್ಧ ತಾಸ ಆತ. ನಮ್ಗ್ ಫೋಟೋ ಹೊಡ್ಕೊಳಕ್ ಬಿಡಾಕತ್ತಿಲ್ಲ ಇವ್ರೆಲ್ಲಾರು. ಇಷ್ಟು ಜನ ಇದಾರ ಇಲ್ಲಿ.
ಅಣ್ಣ ಯಾವ್ರಣ್ಣ ನಿಮ್ದು?
ಮುಂಡ್ರಿ.
ಹಾ?
ಮುಂಡ್ರಿಗೆ ಮುಂಡ್ರಿಗೆ.
ಮುಂಡೇರಿನಿಂದ ಬಂದಾರ ಇಲ್ಲಿ ನೋಡಾಕ ಇವ್ರ ಅಣ್ಣಾರ. ಯಾವ್ದ ಕಲಾವಿದರ ಐತ್ರಿ ಅಂದ್ರೆ ನೀವು? ಇವ್ರ? ಅಲ್ಲಿ ಒಬ್ರು ನೋಡ್ರಿ guys, ಇಲ್ಲೆಲ್ಲ ಕಲಾವಿದರೆಲ್ಲ ಬಂದಾರ ಇಲ್ಲ ಕಪ್ಪತ್ತಗುಡ್ಡ. ಜಿಬಿಯಲ್ಲಿ ಹೊಡ್ಕೊಂಡ್ ನಿಂತಿದ್ರಲ್ಲ ಅವರ ಕಲಾವಿದರು, ಜಾನಪದ ಕಲಾವಿದರು.
ಜನಪದ ಕಲಾವಿದರು ಇವ್ರಣ್ಣ.
ಇವ್ರ ಅಣ್ಣ, ನಿಮ್ಮ ಹೆಸರು?
ಜನಪದ ಕಲಾವಿದರು.
ನನ್ನ ಹೆಸರು ಯಲ್ಲಪ್ಪ, ಗದಗ ಜಿಲ್ಲಾ ತಾಲೂಕ್ ಮುಂಡ್ರಿಗಿ, ಕೊರ್ಲಹಳ್ಳಿ ಗ್ರಾಮ.
ಊರಣ್ಣ? ಹಾ,
ಹಾ, ಹೊಸ ಪ್ಲೇಟ್.
ಯಾವ ಕಲಾವಿದರಣ್ಣ? ಜಾನಪದ ಕಲಾವಿದರ?
ಜಾನಪದ ಬಂತು, ಮತ್ತೆ ಕನ್ನಡ ಇದು ಯಾವ್ದು ಪಿಕ್ಚರ್ ಸಾಂಗು.
ಹಾ, ಯಾವ್ದಾರ ಒಂದ್ ಸಾಂಗಿನ ಲೈನ್ ಹಾಡ.
ಹಾ ಸರ್, ಅದು ಬ್ಯಾಡ್ರಿ ಸರ್. ಅವೆಲ್ಲ ಈಗೆಲ್ಲ ಈಗಿನ ವಯಸ್ಸಿನ ಹುಡ್ರಿಗೆ ಆ ತರ ನಾವ್ ಆಡೋದಿಲ್ಲ. ಯಾಕಂದ್ರೆ ಏನಿದ್ರೆ ನಮ್ದು ಗೊತ್ತೈತಿ.
ಯಾವ್ದಾರ ಒಂದ್ ಹೇಳ.
ಈಗ ಸಾಂಗ್ ಹೇಳ್ಬೇಕನ್ರಿ?
ಹಾ, ಯಾವ್ದ್ರ
ಕೈಯಾಗ ಏನ್ ಹಿಡ್ಕಂದ್ರಿ?
ಯಾವ್ದಣ್ಣ ಇದು? ಮೈಕ್ ಅಣ್ಣ.
ಹಾ, ಮೈಕ್
ನಾಲ್ಕು ನುಡಿ ಹಾಡ್ಲಿ.
ಹಾಡಪ್ಪ ನೀನ.
ಒಂದ್ ನಾಲ್ಕು ಲೈನ್ ಹಾಡೋಣ. ಯಾವ್ದಾರ ಹಾಡೋಣ?
ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಪ್ರೇಮ ಮರೆಯದ ಮನಸ್ಸಿನ ಸಂಭ್ರಮ.
ಏನಾರ ಹಾಡಲ್ಲ ಆತಗ
ಏ, ಅಣ್ಣ, ಅಣ್ಣ, ಏ, ಏನ್ ತೋರ್ಸು?
ಸರ್, ಹಿಂಗಾದ್ರೆ ನಮ್ಗೆ ಇಷ್ಟ.
ಏ, ಹೇಳ್ರಿ.
ಈ ಪ್ರೇಮ ಮನಸ್ಸಿನ ಮರೆಯದ ಸಂಗಮ, ಕಾವೇರಿ ನಿನ್ನನು ನೋಡದೆ ಇದ್ದಮ್ಮ. ಮತ್ತೆ ನಮ್ಮ ಹೆಸರು ಯಲ್ಲಪ್ಪ ಅಂತೇಳಿ.
ಅಣ್ಣ, ನಿಮ್ಮ ಹೆಸರು ಏನಂದಲ್ಲ? ಯಲ್ಲಪ್ಪ ಅಣ್ಣವರು ಸೂಪರ್ ಸಾಂಗ್, ಸೂಪರ್ ಕನ್ನಡ ಸಾಂಗ್ ಒಂದು ಸಖತ್ತಾಗಿ ಹಾಡಿದ್ದಾರೆ ಅಣ್ಣ.
ಯಾಕಂದ್ರೆ ಇಲ್ಲಿ ಗದ್ಲ ಐತ್ ಸರ, ಗದ್ಲ ಐತ್ ಸರ. ಆಯ್ತು, ನಮಸ್ಕಾರ, ನಮಸ್ಕಾರ ಅಣ್ಣ, ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.
ಇನ್ನೂ ಬರುವ ಚೆನ್ನಾಗಿ ಹಾಡ್ತೈತೆ ಅಣ್ಣ.
ಅಣ್ಣ, ನಾವು ಫೋಟೋ ತಕೊಂತೇವೆ ಈಗ, ಎಲ್ಲಾರು ಫೋಟೋ ತಕೋದಾಯ್ತ. ಹಾ, ಆಯ್ತಣ್ಣ.
ನೋಡ್ರಿ ಗೈಸ್, ಅತಿ ಪ್ರಸಿದ್ಧವಾದ ಗಾಳಿ ಎಲ್ಲಿ ಸಿಗುತ್ತೆ ಅಂತ ಅಂದ್ರೆ ಕಪ್ಪತ್ತಗುಡ್ಡ ಅಂತಾರೆ. ಇಲ್ಲಿ ನೋಡ್ರಿ ಯಾವ ಥರ ಐತೆ ಅಂತಂದ್ರೆ ಪರಿಶುದ್ಧವಾದ ಗಾಳಿ ಯಾವ ಥರ ಬೀಸ್ತಾ ಇದೆ.
ಅಂತೂ ಇಂತೂ ಕಪ್ಪತ್ತಗುಡ್ಡ ನೋಡಿಕೊಂಡು ನೋಡ್ರಿ ಗೈಸ್, ಮನೆ ಕಡೆ ಪಯಣ ಸ್ಟಾರ್ಟ್ ಮಾಡಿದ್ವಿ ಈಗ. ಇಲ್ಲಿಂದ ನೋಡ್ರಿ ಗೈಸ್, ವ್ಯೂ ಯಾವ ಥರ ಕಾಣ್ತಿದೆ ಅಂತಂದು. ಹೋಗಬೇಕಾದ್ರೆ ಕ್ಯಾಪ್ಚರ್ ಮಾಡಲಿಲ್ಲ ಈ ವಿಡಿಯೋನ, ಇವಾಗ ಕ್ಯಾಪ್ಚರ್ ಮಾಡೇನಿ ಯಾವ ಥರ ಕಾಣ್ತಿದೆ ಅಂತಂದು. ಲಾಸ್ಟ್ ಪಾಯಿಂಟ್ ವ್ಯೂ ಇಲ್ಲಿಂದ 200 ಮೀಟ್ರ್ ದೂರದಲ್ಲಿ ಐತ್ರಿ ಇದು. ನೋಡ್ರಿ ಯಾವ ಥರ ಐತೆ ಅಂತಂದು. ನೋಡ್ರಿ ಗೈಸ್, ಇವರು ಆವಾಗಲೇ ಇದ್ರಲ್ಲ ಅವ್ರು, ಇವ್ರು ಅಣ್ಣಾರ. ಅಲ್ಲೇ ಸಾಂಗ್ ಹಾಡಿದ್ರಲ್ಲ ಎಲ್ಲಪ್ಪ ಅಂತಂದೇಳಿ, ಜಾನಪದ ಸಾಂಗ್ ಗಾಯಕ ಅಂತೇಳಿ, ಅವ್ರ ಫ್ರೆಂಡ್ಸ್ ರೀ ಇವ್ರು. ಅವರು ಮತ್ತು ಅವ್ರ ಫ್ರೆಂಡ್ಸ್ ಇದ್ದಾರೆ ಇಲ್ಲಿ.
ಅಲ್ಲೇ ಡರ್ರಕ್ಕ ಅಂತ ಮಾಡ್ತಿ ಮಾಡ್ತಿ.
ನಿನ್ ಫೋನ್ ಜಾಸ್ತಿ ಇಡ.
ನಂಗೆ ಯಾಕೆ ಬಚ್ ಬಚ್ ಹೊಡ್ಕೊಂಡೆ.
800 मीटर बाद दाएं मुड़ें।
ಗುಂಡಿಗೆ ಒಳಗೊಂದು ವಸ್ತು ಕಣೆ, ನನ್ನ ಗುಂಡಿಗೆ ಒಳಗೊಂದು ವಸ್ತು ಕಣೆ, ಅದು ಟಚ್ ಆದ ಕೂಡ್ಲೆ ನಾ ಸುಸ್ತು ಕಣೆ. ಏ ಗಾಳಿ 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 ಸುಟ್ಟ ಗಾಳಿ. ನೋಡ್ರಿ ಗೈಸ್, ಎಲ್ಲ ಕಪ್ಪತ್ತಗುಡ್ಡ ನೋಡ್ಕೊಂಡು ಈಗ ಒಳ್ಳೆ ಮನೆ ಕಡೆಗೆ ಪಯಣ ಸ್ಟಾರ್ಟ್ ಮಾಡಿದ್ದೇವೆ. ಕೊಬ್ಬರಿ ತಿನ್ಕೊಂತ ಅಭಿಷೇಕ್ ಅವರು ಹಣ್ಕಾಯಿ ಮಾಡಿಸಿದ್ರು. ಹಣ್ಕಾಯಿ ಒಳಗೆ ಒಂದು ಕೊಬ್ಬರಿ ತಗೊಂಡು ತಿಂತಾ ಇದ್ದೇವೆ. ಹಾ, ಏನ್ ಹೇಳ್ತೀರಪ್ಪ? ಹೋಗಬೇಕಾರೆ ಇದ್ದೀರೋ ಕ್ರೇಜ್, ಹೋಗಬೇಕಾರೆ ಬರಬೇಕಾರಿಲ್ಲ, ಮಾತೇ ಬರ್ತಾ ಇಲ್ಲ ಅಂತ ನೋಡ್ರಿ ಗೈಸ್.
ಮಾತೆ ಬರ್ತಾ ಇಲ್ಲ.
ಏ ಬ್ಯಾರೆ ಆಡತ್ಲೆ.
ಏ ಹಾಡ್ ಬರ್ತೈತಿ ನನಗೆ, ಹಾಡ್ತಾನ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಸುಂಟರ ಗಾಳಿ, ಸುಂಟರ ಗಾಳಿ, ಸುಂಟರ ಗಾಳಿ, ಸುಂಟರ ಗಾಳಿ, ಸುಂಟರ ಗಾಳಿ, ಡೋಲು ಬಡಿಸಿದ ಹುಡುಗನ ಚಂಗಿ ಚಂಗಾಲಿ ಚಂಗಿ ಚಂಗಾಲಿ.
ಡ್ಯಾನ್ಸ್ ಹೊಡ್ರಿ ಓಯ್.
ಸುಂಟರ ಗಾಳಿ.